ಹಾಗೆ ಪ್ಯಾಂಟ್ ಹಾಪುಣೈತೆ ಅಮ್ಮ ಲಕ್ಕುರಿ ಹೇಳತ್ತಾ. ಒಂದಷ್ಟು ವೆಜಿಟೇಬಲ್ ಇದ್ದರೆ ಅದಕ್ಕೆ ಒಂದು ಹಸಿಮೆಣಸು ಹಾಕಿದರೆ ಆಯಿತು, curry ready. Hi friends, good morning. ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. So friends, ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ, ಲೈಫನ್ನು ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಅದರ ಜೊತೆಗೆ ನನ್ನ ವಿಡಿಯೋವನ್ನು ಕೂಡ ಕಂಪ್ಲೀಟಾಗಿ ಎಂಟರ್ಟೈನ್ ಮಾಡ್ತಾ ಇದ್ದೀರಿ ಅಂತ ಕೂಡ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ನಾವು ಸ್ಟಾರ್ಟ್ ಮಾಡುವಲ್ಲ, ಬನ್ನಿ. ನಾನಿವತ್ತು ಫಿಫ್ಟೀನ್ ಮಿನಿಟ್ಸ್ ಇದ್ದು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆಗೆ ಹಂಚ್ತೇನೆ. ತುಂಬ ಈಸಿ ಉಂಟು. ಇದನ್ನು ನಾವು ವಾಕಿಂಗ್ ಆಗಿ ನಮ್ಮ ಬಾಡಿ ಎಲ್ಲ ಸ್ವಲ್ಪ ಸಡಿಲಾಗಿರ್ತದೆ, ಅದರ ನಂತರ ಈ ನಾವು ಸ್ಟ್ರೆಚಿಂಗ್ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ನಿಮಗೆ ಅದನ್ನು ತೋರಿಸ್ತೇನೆ. ಇಂಟ್ರೆ ಫ್ರೆಂಡ್ಸ್, ಇಲ್ಲಿ ನಾನು ತೋರಿಸಿರುವಂತಹ ಈ ಸ್ಟ್ರೆಚಿಂಗ್ ಎಕ್ಸಸೈಸ್, ಎವ್ರಿ ಎಕ್ಸಸೈಸ್ ಕೂಡ ನಾವು ಟ್ವೆಂಟಿ ಸೆಕೆಂಡ್ಸ್ ಮಾಡಿ ಮತ್ತೆ ಟ್ವೆಂಟಿ ಸೆಕೆಂಡ್ಸು ರೆಸ್ಟ್ ತಗೊಳ್ಬೇಕು. ಸೊ ಇದು ತುಂಬ ಈಸಿ ಉಂಟು. ಇದರಲ್ಲಿ ನಮಗೆ ಯಾವುದು ಈಸಿ ಆಗ್ತದೆ ಅದನ್ನು ನಾವು ಆರಿಸಿಕೊಳ್ಬೋದು. ಇದು ತುಂಬ ಬಿಗಿನರ್ಸ್ಗೆ ತುಂಬ ಈಸಿ ಆಗಿರುವಂತಹ ಸ್ಟ್ರೆಚಿಂಗ್ ಎಕ್ಸಸೈಸ್. ನಾವು ಬೇರೆ ಇದರಲ್ಲೆಲ್ಲ ನೋಡ್ತೇವಲ್ಲ, ಸಪೂರದವರು ಮಾಡೋದು, ಅವರು ಮಾಡುವಾಗ ಎಷ್ಟು ಚಂದ ಕಾಣ್ತದೆ, ಎಷ್ಟು ಈಸಿ ಕಾಣ್ತದೆ. ಬಟ್ ಇದನ್ನು ನೋಡಿ ನಾವೇ ಮನೆಯಲ್ಲಿ ಮಾಡುವಾಗ ನಮಗೆ ಎಷ್ಟು ಕಷ್ಟ ಉಂಟು ಅಂತ ಗೊತ್ತಾಗ್ತದೆ. ನೋಡಲಿಕ್ಕೆ ಮಾತ್ರ ಅದು ಅಷ್ಟು ಈಸಿಯಾಗಿರುವುದು. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಉಂಟಲ್ಲ, tasty, healthy and easy curry recipe ಒಂದು ಹೇಳ್ತೇನೆ. ಇದು ಉಡುಪಿಯಲ್ಲಿ ತುಂಬ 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 ಫೇಮಸ್ ಆಗಿರೋದು. ಒಂದೇ ಒಂದು ಹಸಿಮೆಣಸು ಹಾಕಿ ಹಾಕಿದರೆ ಆಯಿತು. ಒಂದು ಒಂದಷ್ಟು ವೆಜಿಟೇಬಲ್ ಇದ್ದರೆ ಅದಕ್ಕೆ ಒಂದು ಹಸಿಮೆಣಸು ಹಾಕಿದರೆ ಆಯಿತು, ಕರಿ ರೆಡಿ. ಸೊ ಇದನ್ನು ನಮ್ಮ ಊರಿನಲ್ಲಿ ಎಲ್ಲ ಬೋಳು ಹೋಳಿ, ಬೋಳು ಕೊದ್ದೇಲು ಅಂತ ಹೇಳ್ತಾರೆ. ಈ ಬೋಳು ಕೊದ್ದೇಲು ಎರಡು ಟೈಪಲ್ಲಿ ಮಾಡ್ತಾರೆ. ಒಂದು ಹಸಿಮೆಣಸು ಹಾಕಿ ಒಗ್ಗರಣೆ ಕೊಡೋದು, ಇನ್ನೊಂದು ಅದಕ್ಕೆ ಮಸಾಲೆ ಹುರಿದು ಕಡ್ದು ಹಾಕುದು. ಸೊ ಇದು ಕೂಡ ತುಂಬ ಫೇಮಸ್.
ಇದಕ್ಕೆ ಮಟ್ಟಿಗುಳ್ಳ ಉಂಟಲ್ಲ, ಸೊ ಮಟ್ಟಿಗುಳ್ಳ ಭಾರಿ ಫೇಮಸ್ ಇದಕ್ಕೆ. ಮಟ್ಟಿಗುಳ್ಳ, ಬೆಂಡೆಕಾಯಿ ಇದೆಲ್ಲ ಈ ಬೋಳು ಹುಳಿ ಬೋಳು ಕೊದ್ದೆಲು ಅಂತ ಮಾಡಲಿಕ್ಕೆ. ಮಟ್ಟಿಗುಳ್ಳದ ಬಗ್ಗೆ ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ನೋಡಿ, ನಾವು ಬೇರೆ ಕಡೆ ಎಲ್ಲ ನೋಡ್ತೇವಲ್ಲ ಉರುಟ್ಟಿದ್ದು ಗುಳ್ಳ ಬದನೆ, ಅದು ಮಟ್ಟಿಗುಳ್ಳ ಅಲ್ಲ. ಮಟ್ಟಿ ಎಂಬಂತಹ ಜಾಗದಲ್ಲಿ ಬೆಳೆದ ಗುಳ್ಳ ಮಾತ್ರ ಮಟ್ಟಿಗುಳ್ಳ, ಮತ್ತೆ ಎಲ್ಲ ಅದರದ್ದು ತದ್ರೂಪಿಗಳು ಅಷ್ಟೇ. ಆ ಜಾಗದಲ್ಲಿ ಬೆಳೆದಂತಹ ಗುಳ್ಳಕ್ಕೆ ಅವರು ಸ್ಟಿಕ್ಕರ್ ಹಾಕಿರ್ತಾರೆ, ಮಟ್ಟಿದ್ದು ಎನ್ ಎಂಥದ್ದೊಂದು ಸ್ಟಿಕ್ಕರ್ ಉಂಟು. ಆ ಸ್ಟಿಕ್ಕರ್ ಇರುವಂತಹ ಗುಳ್ಳ ಮಾತ್ರ ಅದು ಮಟ್ಟಿ ಎಂಬಂತಹ ಪ್ಲೇಸಲ್ಲಿ ಆದದ್ದು ಮಟ್ಟಿಗುಳ್ಳ ಅಂತ. ಮತ್ತೆ ಬೇರೆ ಕಡೆ ಆ ಉರುಟು ಬದನೆ ಸಿಗ್ತದಲ್ಲ, ಅದು ಮಟ್ಟಿಗುಳ್ಳ ಅಲ್ಲ. ಈ ಮಟ್ಟಿಗುಳ್ಳಕ್ಕೆ ಅಲ್ಲಿಯ ಮಣ್ಣಿನ ವಿಶೇಷತೆ ಇರುವುದು, ಅದಕ್ಕಾಗಿ ಅದು ಅಷ್ಟು ಫೇಮಸ್ ಆಗಿರುವುದು. ಮತ್ತು ಉಡುಪಿ ಪರ್ಯಾಯಕ್ಕೆ ಮಟ್ಟಿಗುಳ್ಳ ಬೇಕೇ ಬೇಕು, ಕ್ವಿಂಟಲ್ ಗಟ್ಟಲೆಯಲ್ಲಿ ಬೇಕೇ ಬೇಕಂತೆ. ಅದರದ್ದು ನಾನೊಮ್ಮೆ ತಿಂದಿದ್ದೇನೆ, ನಮ್ಮ ಈ ಕಡೆ ಎಲ್ಲ ಅದು ಬರುವುದಿಲ್ಲ. ಅದು ಉಡುಪಿ ಕಡೆ ಎಲ್ಲ ಸ್ಟಾಲ್ ಅಂಗಡಿಗಳಲ್ಲೆಲ್ಲ ತುಂಬ ಇರ್ತದೆ, ಸ್ಟಿಕ್ಕರ್ ಹಾಕಿಕೊಂಡಿರ್ತದೆ. ಅದು ಹೇಗೆ ಹೇಳಿದರೆ ಬೇಗ ಬೇಯ್ತದೆ, ಮತ್ತು ಗೆಣಸಿನ ಹಾಗೆ ಅಂತ ಒಂಥರ ಗೊತ್ತಾಯ್ತಲ್ಲ ನಿಮಗೆ, ಗೆಣಸು ಮತ್ತು ಇದು ಬಟಾಟೆ ಎಲ್ಲ ಹೇಗಿರ್ತದೆ ಬೆಂದಾದ ಮೇಲೆ ಆ ಥರ ಬರ್ತದೆ ಮಟ್ಟಿಗುಳ್ಳ ಹೇಳಿದರೆ. ಈ ಬಾಕಿ ಗುಳ್ಳಗಳೆಲ್ಲ ಹಾಗೆ ಅಲ್ಲ, ಬೀಜ ಜಾಸ್ತಿ, ಕರ್ಕುರು, ಒಂಥರ ಸೌತೆಕಾಯಿ ಥರ ಬೇರೆ ಬದನೆಗಳೆಲ್ಲ ಅದರ ಒಳಗೆ ತಿರುಳು ಎಲ್ಲ ಹಾಗೆ ಇರ್ತದೆ. ಈ ಮಟ್ಟಿಗುಳ್ಳ ಆ ರೀತಿಯಾಗಿ ಅಷ್ಟು ಅದೊಂದು ಸ್ಮೆಲ್ ಅದಕ್ಕೆ, ಅದು ಮಟ್ಟಿಯ ಭೂಮಿಯಲ್ಲಿ ಬೆಳೆದದ್ದಕ್ಕೆ ಮಾತ್ರ ಆ ಥರದ ಟೇಸ್ಟ್ ಇರುವುದು ಅಂತ ಹೇಳ್ತಾರೆ. ಎರಡು ಟೈಪ್ ಇದು ಬೋಳು ಹುಳಿ ನಾನು ಮಾಡ್ತಾ ಇದ್ದೇನೆ. ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ ಸಹ ಆಯಿತು, ಮಧ್ಯಾಹ್ನ ಊಟಕ್ಕೆ ಸಹ ಆಯಿತು, ರಾತ್ರಿಗೆ ಸಹ ಆಯಿತು. ಹಾಗೆ ನೋಡುವ ಬನ್ನಿ ಹಾಗಾದರೆ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಟೈಪಿನ ಬೋಳು ಹುಳಿ ಮಾಡಲಿಕ್ಕೆ ಸಹ ತರಕಾರಿಗಳನ್ನು ಒಟ್ಟಿಗೆ ಬೇಯಿಸಿಕೊಂಡಿದ್ದೇನೆ. ಅದಕ್ಕೆ ಬೇಕಾದಂತಹ ಉಪ್ಪು, ಹುಳಿ, ಬೆಲ್ಲ ಎಲ್ಲ ಒಂದೇ ಥರ ಹಾಕೋದು. ಮತ್ತು ಹಸಿಮೆಣಸು ಕೂಡ ಇಲ್ಲಿಯೇ ನಾನು ಇದಕ್ಕೆ ಹಾಕಿಕೊಂಡಿದ್ದೇನೆ. ಇದರಲ್ಲಿ ಅರ್ಧಕ್ಕರ್ಧ ನಾನು ಬೇರೆ ಪಾತ್ರೆಗೆ ಈಗ ಹಾಕಿಕೊಳ್ಬೇಕು. ಹಾಕಿಕೊಂಡ ನಂತರ ಅದಕ್ಕೆ ನಾವು ಬೇಸಪ್ಪು, ಸಾಸಿವೆ, ಉದ್ದಿನಬೇಳೆಯಿಂದ ಒಗ್ಗರಣೆ ಕೊಡೋದು. ಹಾಗೆ ಇದಕ್ಕೆ ನಾವು ಸಪ್ರೇಟ್ ಆದ ಮಸಾಲೆ ಫ್ರೈ ಮಾಡಿ. ಮತ್ತೊಂದು ಬಗೆಯದು ಬೋಳು ಹುಳಿ ಮಾಡಲಿಕ್ಕೆ ಬೇಕಾದಂತಹ ಮಸಾಲೆ ಸಾಮಗ್ರಿಗಳು: ಮೆಂತೆ, ಕೊತ್ತಂಬರಿ, ಜೀರಿಗೆ, ಮೆಣಸು, ಹಿಂಗು, ಕರಿಬೇವಿನ ಸೊಪ್ಪು. ಇದಿಷ್ಟನ್ನು ಫ್ರೈ ಮಾಡಿ ನೈಸಾಗಿ ಗ್ರೈಂಡ್ ಮಾಡಿ ನಾವು ಬೇಯಿಸಿಟ್ಟಂತಹ ಯಾವುದೇ ವೆಜಿಟೇಬಲ್ಸ್ಗೆ ಮಿಕ್ಸ್ ಮಾಡಿದರೆ ರೆಡಿ. ಇದು ನೋಡಿ ಒಗ್ಗರಣೆ ಮಾಡಿದಂಥದ್ದು. ಹೀಗೆ ಇವತ್ತು ಎರಡು ಬಗೆಯ ಬೋಳು ಹುಳಿ ರೆಸಿಪಿ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ.
ಹಾಗೆ ಫ್ರೆಂಡ್ಸ್, ಇದಕ್ಕೆ ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪು ಮನೆಯಲ್ಲಿದ್ದರೆ ಅದನ್ನು ಸಹ ಸೇರಿಸ್ಬೋದು. ಮತ್ತು ಈ ಮಸಾಲೆ ಹುಡಿಯನ್ನು ಉಂಟಲ್ಲ, ನಾವು ಮನೆಯಲ್ಲಿ ಮಾಡಿ ರೆಡಿಯಾಗಿ ಇಟ್ಕೊಂಡ್ರೆ ಟೊಮೆಟೊ ಸಾರು ಮಾಡಲಿಕ್ಕೆ ಸಹ ಎಲ್ಲ ನಾವು ಸೇರಿಸ್ಬೋದು. ವೃದ್ಧಿ ತೋಟಕ್ಕೆ ಹೋಗುದು ನೋಡಿ, ಅವಳಿಗೆ ಇಲ್ಲಿ ಹುಲ್ಲೇ ಇಲ್ಲ. ಹಾಗೆ ಪ್ಯಾಂಟ್ ಹಾಪುಣೈತೆ.
ಎನ್ನ ಆಪುಣ ಆಯನ ಮಾತ್ರ
ಓ ದೇವರೇ, ನಂಜಿ ಕೊಂಡಾಟನೇ. ಏ ಜಾದಣಿ ವರ್ಧನ. ಫ್ರೆಂಡ್ಸ್, ನಿಮಗೆ ಗ್ಯಾಸ್ ಉಳಿತಾಯ ಮಾಡಿ ಅನ್ನ ಬೇಗ ಬೇಯಬೇಕು ಅಂತ ಇದ್ದರೆ ಇಲ್ಲಿ ಒಂದು ಟ್ರಿಕ್ ಉಂಟು ನೋಡಿ. ಇದು ನನ್ನ ಗಂಡನ ಹೊಸ ಟ್ರಿಕ್ ಅಲ್ಲ, ಕೆಲವರೆಲ್ಲ ಮಾಡ್ತಾರಂತೆ ಹೀಗೆ, ಒಂದು ಕುದಿ ಬಂದ ಮೇಲೆ ಗ್ಯಾಸ್ ಆಫ್ ಮಾಡಿ ಹೀಗೆ ಟೈಟ್ ಮುಚ್ಚಿ ಬಿಡುದು. ಬೆಳ್ತಿಗೆ ಅನ್ನಕ್ಕೆ ಮಾತ್ರ ಆಗುದು. ಇವ ನೋಡಿ, ನೀನೆಂತ ಮಾಡುದಾ? ಇವ ಮನೆಗೆ ಬಂದಿದ್ದಾನೆ ಅಂತ ಮಾತ್ರ ಆಯ್ತಾ, ನಮ್ಮ ಹತ್ರ ಎಲ್ಲ ಒಂದು ನಿಮಿಷ ಸಹ ಮಾತಾಡಿದ್ದು ನಾನು ನನ್ನ ನೆನಪಿಗೆ ಬರುವುದಿಲ್ಲ ಇವತ್ತು ಬೆಳಿಗ್ಗೆ ಎದ್ದ ನಂತರ ಕೂಡ. ನಾನೀಗ ಮಾತಾಡ್ತಾ ಇರೋದು ಸಹ ಅವನಿಗೆ ಗೊತ್ತಾಗುದಿಲ್ಲ.
ಕೇಳೋಣ.
ಹಾ, ಕೇಳ್ತದಂತೆ. ಎಂತದವ ಮಾಡ್ತೆ, ಎಂತ ಮಾಡುದು ಮಗ?
ಅದೊಂದು ಎಡಿಟಿಂಗ್.
ಇಷ್ಟೇ ನೋಡಿ ತಾಯಿ ಮಕ್ಕಳ ಸಂಬಂಧ ಹೇಳಿದ್ರೆ ದೊಡ್ಡದಾದ ಹಾಗೆ. ಮೌನವೇ ಮೌನವೇ
ಕೆಲಸ ಮಾಡುದು ಮಾರ್ರೆ.
ಎಂತ ಅಂತ ಹೇಳುದು ಇದಕ್ಕೆ? ನೀವೇ ಒಂದು ಹೆಸರು ಕೊಡಿ, ಟೈಟಲ್.
ನೀನು ಸಹ ಬಿಸಿ ಇರ್ಲಿಲ್ಲ ಆಗ?
ನಾನು ಬ್ಯುಸಿ ಇದ್ರೆ ಸಹ ನೀನು ಒಂದು ಮಾತಾಡ್ಬೋದಲ್ಲ. ಬೆಳಿಗ್ಗೆ ಎದ್ದ ಮೇಲೆ ನೀನು ಮಾತಾಡಿದ್ಯಾ, ತಿಂಡಿ ಒಂದು ತಿನ್ಲಿಕ್ಕೆ ಬಂದಿ, ಮತ್ತೆಂತ?
ಮಾತಾಡಿದೇನೆ ಮತ್ತೆ.
ಒಂದು ಪೇರ್ಗುಡೆ ಪೇರ್ಗುಡೆ ಮೆಲ್ಲ ಗೊಬ್ಬುಗ ಲಕ ಅಕ್ಕ ಚಿನ್ನು. ಫ್ರೆಂಡ್ಸ್, ಇದೆಂತ ಗೊತ್ತುಂಟಾ, ನಾವೀಗ ನಮ್ಮ ಹಸುಗಳಿಗೆ ಎಲ್ಲ ಹುಳದ ಮ ಮದ್ದು ಕೊಡ್ಲಿಕ್ಕೆ ಹೊರಟಿದ್ದೇವೆ. ನೋಡಿ ಒಬ್ಬೊಬ್ಬರ ರಿಯಾಕ್ಷನ್ ಎಲ್ಲ ಹೇಗುಂಟು ಅಂತ ನೋಡಿ. ಅದರ ಸ್ಮೆಲ್ಲಿಗೆ ಯಾರು ಕೂಡ ಅದನ್ನು ನೆಕ್ಲಿಕ್ಕೆ ಹೋಗುದೇ ಇಲ್ಲ, ಮೂಸ್ಲಿಕ್ಕೆ ಕೂಡ ಹೋಗುದಿಲ್ಲ.
ಬಾಯಿ ಬತ್ತಿ ನೀನು.
ಏನ್ ಇಕ್ಳು ಪತ್ಲೆ ಏನ್ ಪಾಡ್ಪೆ
ಅವರಿಗೊಂದು ಮದ್ದು ಕೊಡಿಸುವುದು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಗೊತ್ತುಂಟಾ?
ಪತ್ಲೆ.
ಈ ಇದೆಲ್ಲ ಉಂಟಲ್ಲ, ಎಂತ ಅಲೋಪತಿಕ್ ಮದ್ದು ಯಾವುದು ಸಹ ಅವರು ಕುಡಿಯುದಿಲ್ಲ. ಅದು ಬಿಡಿ, ಹೋಮಿಯೋಪತಿ ಮದ್ದು ಕೂಡ ಅವರು ತಿನ್ನುವುದಿಲ್ಲ ಗೊತ್ತುಂಟ? ಭಾರಿ ಕಷ್ಟ ಮದ್ದು ಕುಡಿಸ್ಲಿಕ್ಕೆ.
ಫ್ರೆಂಡ್ಸ್ ನೋಡಿ ಇಲ್ಲಿ ಸಿದ್ಧಾರ್ಥನ ಮ್ಯಾಚಿಂಗ್ ಮ್ಯಾಚಿಂಗ್ ಚಪ್ಪಲ್, ಬರ್ತ್ಡೇ ಗಿಫ್ಟ್ ಅಂತೆ ಅಪ್ಪಂದು. ಹಾಗೆ ಫ್ರೆಂಡ್ಸ್, ನಾವು ಮಾಡಿದ ಎಲ್ಲ ಪ್ರಯತ್ನ ಕೂಡ ಫೇಲ್ಯೂರ್ ಆಯಿತು. ಕೊನೆಗೆ ಹಿಂಡಿಯಲ್ಲಿ ಮಿಕ್ಸ್ ಮಾಡಿ ಕೊಟ್ಟು ನೋಡಿದೆವು, ಅದನ್ನು ಸಹ ತಿನ್ನಲಿಲ್ಲ. ಅದು ಗೊತ್ತಿತ್ತು ಹಾಗೆ ಸಹ ತಿನ್ನುವುದಿಲ್ಲ ಅಂತ. ಹುಳದ ಮದ್ದು ಕೊಡುವ ಎಲ್ಲ ಪ್ರಯತ್ನ ಕೂಡ ಫೇಲ್.
ಹಾಗೆ ಫ್ರೆಂಡ್ಸ್, ನಂದು ಹಟ್ಟಿದ ಕೆಲಸ ಎಲ್ಲ ಒಮ್ಮೆ ಒಮ್ಮೆ ಆದಮೇಲೆ ನಾನು ನನ್ನ ವಾಕಿಂಗನ್ನು ಎಂಜಾಯ್ ಮಾಡ್ತಾ ಇದ್ದೇನೆ. ಸನ್ಸೆಟ್ ಆಗ್ತಾ ಉಂಟು. ಸೊ ಸನ್ಸೆಟ್ನ ಒಂದು ಕಿರಣಗಳನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೇನೆ ಗುಡ್ಡೆಯಲ್ಲಿ ನಡ್ಕೊಂಡು ನಡ್ಕೊಂಡು.
ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇ ನರಃ ವೈರಾಗ್ಯಮನಹಂಕಾರ ಏವ ಚ. ಫ್ರೆಂಡ್ಸ್, ಇದು ಭಗವದ್ಗೀತೆಯ ಹದಿಮೂರನೆಯ ಅಧ್ಯಾಯದ ಎಂಟನೆಯ ಶ್ಲೋಕ. ಪ್ರಕೃತಿಂ ಪುರುಷಂ ಚೈವ ವಿದ್ಯಾ ವಿದ್ಯನಾದಿ ಉಭಾವತಿ ವಿಕಾರಾಂಶ ಗುಣಾಶ್ಚೈವ ವಿದ್ಧಿ ಪ್ರಕೃತಿ ಸಂಭವಾನ್. ಎಂತ ಗೊತ್ತುಂಟ, ಇದರದ್ದು ಅರ್ಥ ನಮ್ಗೆ ಅಷ್ಟು ಸುಲಭದಲ್ಲಿ ಆಗುದಿಲ್ಲ ಅಂತ ಇದನ್ನು ಅರ್ಥ ಮಾಡಿಕೊಂಡು ಬರಿಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಮೇಲೆ ಕಾಣುವುದು ಒಂದು ಅರ್ಥ ಆದ್ರೆ ಅದರದ್ದು ಗೂಢ ಅರ್ಥ ಒಂದು ಬೇರೆ ಇರ್ತದೆ. ಶ್ಲೋ ಸೊ ನಾವು ಅದನ್ನು ವಿಮರ್ಶೆ ಮಾಡಿಕೊಂಡು ಆ, ಅರ್ಥೈಸಿಕೊಳ್ಬೇಕು. ನಾನು ಗೂಗಲಲ್ಲಿ ಸಹ ತುಂಬಾ ನೋಡಿದೆ ಆಯ್ತಾ, ಅದು ನಮ್ಮಂತಹ ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥ ಆಗುವ ಹಾಗೆ ಎಲ್ಲಿ ಸಹ ಅವರು ವಿವರಿಸಲಿಲ್ಲ ಅಂತ. ಹಾಗೆ ಫ್ರೆಂಡ್ಸ್, ನಂದು ದೇವರ ಕೆಲಸ ಎಲ್ಲ ಆದ ನಂತರ ನಾಳೆ ಬೆಳಿಗ್ಗೆ ನಾನು ದೋಸೆ ಮಾಡುವಂಥ ಪ್ಲ್ಯಾನ್ ಎಲ್ಲ ಮಾಡಿ ಅಕ್ಕಿ ಉದ್ದಿನ ಬೇಳೆ ಎಲ್ಲ ನೆನೆಸಿ ಹಾಕಿದ್ದೆ. ಸೊ ಅದನ್ನು ಗ್ರೈಂಡರಲ್ಲಿ ಕಡಿತಾ ಇದ್ದೇನೆ. ಯಾಕೆಂದರೆ ದೋಸೆ ಉಂಟಲ್ಲ, ದೋಸೆ ಇಡ್ಲಿ ಎಲ್ಲ ಗ್ರೈಂಡರಲ್ಲಿ ಕಡಿದ್ರೆ ಮಾತ್ರ ಅದು ಒಳ್ಳೆ ಟೇಸ್ಟ್ ಬರೋದು ಮತ್ತು ಒಳ್ಳೆ ಸಾಫ್ಟಾಗಿ ಆಗೋದು. ಹಾಗೆ ನಾನು ದೋಸೆ ಮಾಡಲಿಕ್ಕೆ ಉಂಟಲ್ಲ, ಉದ್ದಿನ ಬೇಳೆ ಜೊತೆಗೆ ಮೆಂತೆ ಮತ್ತು ಕಡಲೆಬೇಳೆಯನ್ನು ಉಪಯೋಗ ಮಾಡ್ತೇನೆ. ಹಾಗೆ ಬೆಳ್ತಿಗೆ ಅಕ್ಕಿಯ ಜೊತೆಗೆ ಒಂದು ಸ್ಪೂನ್ನಷ್ಟು ನಾನು ಕುಚಲಕ್ಕಿಯನ್ನು ಸಹ ಹಾಕಿ ಕಡೆಯೋದು. ಸೊ ಇದು ನಾನು ಫಸ್ಟಿಗೆ ಉದ್ದಿನ ಬೇಳೆ ಇದರ ಮಿಕ್ಸನ್ನು ಸಪ್ರೇಟಾಗಿ ಕಡಿದು ತೆಗೆದಿಟ್ಕೊಳ್ತೇನೆ. ಯಾಕೆಂದರೆ ಅದು ಮೆಂತೆ ಸರಿ ಅದಕ್ಕೆ ಸಿಗುವುದಿಲ್ಲ ಅಂತ, ಅದು ಹಾಗೆ ಉಳಿತದೆ. ಅದಕ್ಕೆ ಅದನ್ನು ಸಪ್ರೇಟಾಗಿಯೇ ಕಡೆಯೋದು. ಮತ್ತು ಪುನಃ ನಾನು ಅಕ್ಕಿ ಹಾಕಿ ಸಪ್ರೇಟಾಗಿ ಕಡಿದು ಆಮೇಲೆ ಅದನ್ನು ಎಲ್ಲ ಎಲ್ಲವನ್ನು ಸಹ ಮಿಕ್ಸ್ ಮಾಡಿ ಇಟ್ಕೊಳ್ಳೋದು. ನಾನು ಹೆಚ್ಚಾಗಿ ಉಂಟಲ್ಲ ಈ ದೋಸೆ ಹಿಟ್ಟು ನಾನು ಗ್ರೈಂಡರಲ್ಲಿ ಹಾಕುವಾಗ ಎರಡು ಮೂರು ದಿವಸಕ್ಕೆ ಆಗುವ ಹಾಗೆ ಹಾಕುದು, ಅಂದರೆ ಅದು ಸುಲಭ ಆಗ್ತದೆ ಅಂತ. ಮತ್ತು ಈ ಗ್ರೈಂಡರ್ ಇದು ಕಲ್ಲು ಎತ್ತಿ ಆಚೆ ಈಚೆ ಇಡಲಿಕ್ಕೆ ಸಹ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ಈ ಉದ್ದಿನ ಹಿಟ್ಟು ಕಡ್ದದ್ದನ್ನು ತೆಗೆಯುವಾಗ ಅದು ಸ್ವಲ್ಪ ಸೈಡಿಗೆ ತಾಗಿದರೆ ಸಾಕು, ಮತ್ತು ಇಡೀ ಗೋಡೆ ರಟ್ತದೆ. ಅದಕ್ಕೆ ನಾನು ಒಮ್ಮೆಲೆ ಕಡ್ದು ತೆಗೆದುಕೊಳ್ಳೋದು. ಹಾಗಾಗಿ ನನ್ನ ಮನೆಯಲ್ಲಿ ಹೆಚ್ಚಾಗಿ ನಿಮಗೆ ನೀರು ದೋಸೆಯೇ ಕಾಣೋದು. ಮತ್ತು ಅದೇ ಒಮ್ಮೆ ಮಾಡಿದರೆ ಎರಡು ಮೂರು ದಿವಸ ಮೇಲೆ ಮೇಲೆ ನಿಮಗೆ ಇದು ಉದ್ದಿನ ದೋಸೆ ಎಲ್ಲ ಕಾಣಲಿಕ್ಕೆ ಸಿಗ್ತದೆ. ಅಂದರೆ ಅದು ಜಾಸ್ತಿ ದಿವಸ ಇಟ್ಟರೆ ಒಳ್ಳೆಯದು ಸಹ ಆಗೋದಿಲ್ಲಲ್ಲ. ಮತ್ತು ನಾನು ಮೊದಲೆಲ್ಲ ಹೈಯೆಸ್ಟ್ ಮೈದಾ ಎಲ್ಲ ಯೂಸ್ ಮಾಡಿ ಮಾಡ್ತಾಯಿದ್ದೆ, ಟೊಮೆಟೊ ಎಂತ ಟೊಮೆಟೊ ಆಮ್ಲೆಟ್ ಎಲ್ಲ. ಮತ್ತು ಈಗ ಸ್ವಲ್ಪ ಮೈದಾ ಎಲ್ಲ ಯೂಸ್ ಮಾಡೋದು ಕಡಿಮೆ ಮಾಡಿದ್ದೇನೆ. ನೋಡಿ ಇಲ್ಲಿ ಗೋಡೆಗೆಲ್ಲ ರಟ್ಟಿದ್ದು, ಅದಕ್ಕೆ ನನಗೆ ಸ್ವಲ್ಪ ಉದಾಸೀನ ಆಗೋದು. ಹಾಗೆ ಈ ಹಿಟ್ಟಿನ ಕೆಲಸ ಎಲ್ಲ ಆದಮೇಲೆ ನಾನು ರಾತ್ರಿ ಎಲ್ಲ ಪಾತ್ರೆ ಎಲ್ಲವನ್ನು ತೊಳೆದು, ಎಷ್ಟೋ ಪಾತ್ರೆ ತೊಳೆದ್ರೆ ಸಹ ಅದು ಮತ್ತೆ ಮತ್ತೆ ಸಿಂಕಲ್ಲಿ ಎಲ್ಲಿಂದ ಉದ್ಭವ ಆಗ್ತದೆ ಅಂತ ಗೊತ್ತಿಲ್ಲ ಆಯಿತಾ. ರಾತ್ರಿವರೆಗೆ ಸಹ ಪಾತ್ರೆ ತೊಳೆದು ಮುಗಿಯುವುದಿಲ್ಲ, ಮಲಗುವವರೆಗೆ ಸಹ. ಹಾಗೆ ಇದು ಎಲ್ಲ ಮನೆಯವರ ಸಹ ಅನುಭವ ಕೂಡ. ನಾನು ನೋಡಿ ಈ ಥರ ಸಾಮಾನೆಲ್ಲ ತಂದಂತಹ ಪ್ಲಾಸ್ಟಿಕ್ಕನ್ನು ಹೀಗೆ ಡಸ್ಟ್ಬಿನ್ನಿಗೆ ಹಾಕಿ ಇಡುದು. ಅದಕ್ಕಿಂತ ನಾನು ಸ್ಪೆಷಲ್ ಬ್ಲ್ಯಾಕ್ ಕವರೆಲ್ಲ ತರುವುದಿಲ್ಲ, ಅದರಲ್ಲೇ ಹಾಕಿ ಮತ್ತೆ ಅದನ್ನು ಸುಟ್ಟು ಹಾಕಿ ಬಿಡುದು. ಮತ್ತು ಹೇಗೆ ನಾವು ಡಿಸ್ಪೋಸ್ ಮಾಡೋದಲ್ಲ, ಅಲ್ಲಿ ಅಲ್ಲಿ ಎಲ್ಲ ಬಿಸಾಡಲಿಕ್ಕೆಲ್ಲ ಸಹ ಆಗುವುದಿಲ್ಲ.
ಹಾಗೆ ಈ ರೀತಿ ನನ್ನ night routine ಇವತ್ತು. ಯಾವಾಗಲೂ ರಾತ್ರಿ ನನಗೆ ಕಡಿಲಿಕ್ಕೆ ಇರೋದಿಲ್ಲ, ನೀರು ದೋಸೆ ಮಾಡಿದರೆ ನಾವು ಬೆಳಿಗ್ಗೆ ಕಡಿಯೋದಲ್ವ, ರಾತ್ರಿ ಅಕ್ಕಿಯನ್ನು ನೆನೆ ಹಾಕಿದರೆ ಆಯ್ತಲ್ಲ. ಹಾಗೆ ರಾತ್ರಿ ಎಲ್ಲ ಉದ್ದಿನ ಹಿಟ್ಟೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೇನೆ. ಹಾಗೆ ಇವತ್ತೊಂದು ನಿಮಗೆ ಈ ವಿಡಿಯೋ ತೋರಿಸುವ ಅಂತ ಆಯ್ತು. ತುಂಬ ದಿವಸದಿಂದ ನಾನು ತೋರಿಸಬೇಕು ಅಂತ ಎಣಿಸ್ತಾ ಇದ್ದೇನೆ ನನ್ನ ರಾತ್ರಿಯ ಕೈಂಕರ್ಯಗಳೆಲ್ಲ ಏನೇ ಇಲ್ಲ ಅಂತ ಹೇಳಿ. ಹಾಗೆ ನೋಡಿ, ದೋಸೆ ಮಾಡಲಿಕ್ಕೆ ಹಿಟ್ಟು ರೆಡಿಯಾಗಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಖಂಡಿತವಾಗಿ ಸಹ ಈ ವಿಡಿಯೋ ತುಂಬ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. So thank you for watching. Take care, bye bye, good night, stay happy, healthy and fit. Jai Shriram.
ಎಷ್ಟು ದೊಡ್ಡ ಇಲಿ ತಂದು ಕೊಟ್ಟದ್ದು ನೋಡಿ ಕರ್ಮಕಾಂಡ. ಬಾಯ್.